Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ನೀವು ಯಾವುದೇ ಒಂದು ನಿಯಮವಿಲ್ಲದೆ ಪೂಜೆ, ಮಂತ್ರ, ವ್ರತ ಏನೂ ಇಲ್ಲದೆ ಆರಾಮಾಗಿ ತುಂಬ ಸುಲಭ ವಿಧಾನದಲ್ಲೇ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ, ಒಂದು ರೆಮಿಡಿಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ರೆಮಿಡಿ ಬಂದು ನೀವು ಭಾನುವಾರ ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಏನಕ್ಕೆ ಮಾಡ್ಕೊಳ್ತೀವಿ ಅಂದರೆ, ಮನೆಯಲ್ಲಿ ಅಕ್ಷರಶಃ ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದೀವಿ ಅನ್ನೋರು, ನಮ್ಮ ಹತ್ರ ಒಂದು ರೂಪಾಯಿ ಕೂಡ ಹುಡುಕಿದ್ರೂ ಸಿಗ್ತಾ ಇಲ್ಲ, ಅಷ್ಟು ಕಷ್ಟ ಆಗಿದೆ ಅನ್ನೋರು. ಹಾಗೆ ಅನ್ನಕ್ಕೆ ಕೊರತೆ ಇರೋದಿಲ್ಲ ಸ್ನೇಹಿತರೆ, ಸದಾ ಅನ್ನಪೂರ್ಣೇಶ್ವರಿ ಬಂದು ಮನೆಯಲ್ಲಿ ನೆಲೆಸ್ತಾಳೆ. ಇನ್ನು ಅನ್ನಪೂರ್ಣೇಶ್ವರಿ ಅಂದ್ರೇ ಪ್ರತಿಯೊಂದಕ್ಕೂ ನಮ್ಮ ಮನೆಯಲ್ಲಿ ದುಡ್ಡಿಗಾಗಿರಬಹುದು, ರೇಷನ್ಗಾಗಿರಬಹುದು, ಇದಕ್ಕೆ ಯಾವುದಕ್ಕೂ ಕೊರತೆ ಇಲ್ಲದೆ ಇದ್ದರೆ ಅಲ್ಲಿ ಬಡತನ ಅನ್ನೋದು ಇರೋದಿಲ್ಲ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಈ ಪರಿಹಾರ ಮಾತ್ರ ತುಂಬ ಶಕ್ತಿದಾಯಕವಾಗಿರುತ್ತೆ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಒಂದೊಂದು ಪರಿಹಾರ ಅನ್ನೋದು ಇದೆ. ಆ ಪರಿಹಾರನ ನಾವು ಮಾಡ್ತೀವ ಅನ್ನೋದು ಮಾತ್ರನೇ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ತಪ್ಪದೆ, ಯಾಕಂದರೆ ಇದಕ್ಕೆ ಯಾವುದೇ ಒಂದು ದುಡ್ಡು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ನೀವು ಏನೋ ಒಂದು ದುಡ್ಡುಗಳು ಖರ್ಚು ಮಾಡಿಕೊಂಡು ಮಾಡ್ಕೊಳ್ಬೇಕು ಅನ್ನುವ ಯಾವುದೇ ಒಂದು ರೀತಿ ನೀತಿ ಇಲ್ಲ. ನಮ್ಮ ಮನೆಯಲ್ಲೇ ಸಣ್ಣ ಪುಟ್ಟದಾಗಿ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳಿಂದ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದರಿಂದ ಯಾರಿಗೆ ಈ ರೀತಿ ಕಷ್ಟಗಳಿರುತ್ತೆ, ಮನೆಯ ಯಜಮಾನ ಇರ್ತಾನೆ ನೋಡಿ, ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಿರ್ತಾನೆ, ಕೆಲ್ಸಕ್ಕೆ ಹೋಗೋದಿಲ್ಲ, ಮಾತಾಡಿದ್ರೆ ಜಗಳ ಮಾಡ್ತಾನೆ ಮಕ್ಕಳ ಮೇಲೆ, ಹೆಂಡ್ತಿ ಮೇಲೆ ಎಲ್ಲನೂ. ನೀನು ದುಡ್ಡು ತಂದಾಕ್ತೀಯ, ನೀನು ಈ ಥರ ನೋಡ್ತೀಯ, ಆ ಥರ ನೋಡ್ತೀಯ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾರೆ. ತುಂಬ ಬೇಜಾರಾಗುತ್ತೆ. ದುಡಿಯುವ ಗಂಡಸೆ ಮನೆಯಲ್ಲಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆ ಮನೆ ನಡೆಯೋದು ತುಂಬ ಕಷ್ಟ ಆಗಿರುತ್ತೆ. ಅವ್ರಿಗೂ ಕೂಡ ಒಳ್ಳೆಯ ಬುದ್ಧಿ ಬರುತ್ತೆ. ಯಾಕಂದರೆ ಯಾಕೆ ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂದರೆ, ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಕೊಲೀಗ್ಸು, ನಿಮ್ಮ ನೈಬರ್ಸು, ನಿಮ್ಮ ರಿಲೇಷನ್ ಯಾರಿರ್ತಾರೆ ನೋಡಿ, ಅವರುಗಳೇ ನಿಮ್ಮ ಮೇಲೆ ಕೆಟ್ಟ ಕಣ್ಣ ದೃಷ್ಟಿ ಬಿದ್ದಿರುತ್ತೆ. ಬೇರೆ ಯಾರೂ ಹೊರಗಿಂದ ಬರೋದಿಲ್ಲ ಸ್ನೇಹಿತರೆ. ಅವರು ಚೆನ್ನಾಗಿದ್ದಾರೆ ಅಂದರೆ ನಮಗೆ ಒಳಗೆ ಏನೆಲ್ಲ ನಡೀತಾ ಇರುತ್ತೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಹೇಳಿದ್ರೆ ಮರ್ಯಾದೆ ಕಳ್ಕೊಳ್ತೀವಿ, ಹೇಳ್ದೇ ಇದ್ದರೆ ಚೆನ್ನಾಗಿದ್ದಾರೆ ಅಂತ ಬೇರೆ ಬಯಸ್ತಾರೆ. ಅಂದರೆ ಹೊಟ್ಟೆ ಉರಿ, ಇನ್ನೇನು ಚೆನ್ನಾಗಿರಲಿ ಅಂತ ಬಯಸಲ್ಲ. ಈ ಥರ ಹೊಟ್ಟೆ ಉರಿ ಬಿದ್ಕೊಂಡಿದ್ರೆ ಮನೆಯಲ್ಲಿ ಗಂಡಸು ಎಷ್ಟೇ ಬುದ್ಧಿವಂತನಾಗಿದ್ದರೂ ದುಡಿಯೋದಕ್ಕೆ ಹೋಗೋದಿಲ್ಲ, ತುಂಬ ಕೆಟ್ಟ ಅಭ್ಯಾಸಗಳನ್ನ ಬೆಳೆಸ್ಕೊಂಡು ಮನೆಯಲ್ಲೇ ಇರ್ತಾರೆ. ಈ ಅಂಥವರೆಲ್ಲರೂ ಕೂಡ ಈ ಪರಿಹಾರನ ಮಾಡ್ಕೊಳ್ಳಿ. ಒಂದು ಮಣ್ಣಿನ ದೀಪ ತಗೊಳ್ಳಿ. ನಮಗೇನು ಹೊಸದಾಗಿ ಎಲ್ಲೂ ಏನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಆ ಮಣ್ಣಿನ ದೀಪ ಚಿಕ್ಕದು ತಗೊಂಡ್ಬಿಟ್ಟು ಒಂದು 5-6 ಅಕ್ಕಿ ಕಾಳು ಸ್ನೇಹಿತರೆ, ನಿಮ್ಮ ಕೈಗೆ ಎಷ್ಟು ಬರುತ್ತೆ ಚಿಕ್ಕದಾಗಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಲೇಬೇಡಿ. ಸ್ವಲ್ಪ ಸ್ವಲ್ಪ ಅಕ್ಕಿ ನಿಮ್ಮ ಅಡುಗೆ ಮನೆಯಲ್ಲಿ ಬಳಸ್ತೀರಲ್ವ, ಆ ಅಕ್ಕಿನೇ. ಇದನ್ನ ನಾವು ಅಡುಗೆ ಮನೆಯಲ್ಲೇ ಪ್ರಯೋಗ ಮಾಡೋದು, ಬೇರೆ ಎಲ್ಲೂ ಮಾಡೋದಕ್ಕೆ ಹೋಗಬೇಡಿ. ಮೊಗ್ಗಿರುವಂಥ 3 ಲವಂಗವನ್ನು ತೆಗೆದುಕೊಳ್ಳಿ. ಈ ವಸ್ತುಗಳನ್ನೆಲ್ಲ ನಿಮ್ಗೆ ನೋಡಿದಾಗ ಪರಿಹಾರಗಳು ನಮ್ಗೆ ವರ್ಕೌಟ್ ಆಗುತ್ತೋ ಇಲ್ವೋ ಅನ್ನುವ ಸಂಶಯ ಮಾತ್ರ ಪಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅನುಮಾನ ಬಂದರೆ ರಿಸಲ್ಟ್ ಚೆನ್ನಾಗಿ ಬರೋದಿಲ್ಲ. 3 ಲವಂಗ ಮೊಗ್ಗಿರಬೇಕು. ಒಂದೇ ಒಂದು ಚಕ್ಕೆ ಪೀಸನ್ನು ತಗೊಳ್ಳಿ, ನೀವು ಎಷ್ಟಾದರೂ ತಗೊಳ್ಬಹುದು, ಒಂದು ಪೀಸ್ ತಗೊಂಡ್ರೆ ಸಾಕಾಗುತ್ತೆ. ಚಕ್ಕೆ ಇಲ್ಲ, ಅದರ ಪುಡಿ ಇದೆ, ಚಕ್ಕೆ ಪುಡಿ ಇದೆ ಅಂದ್ರೂ ತೊಂದರೆ ಇಲ್ಲ, ತಗೊಳ್ಬಹುದು. ಇಷ್ಟೂ ನೀವು ಆ ದೀಪದಲ್ಲಿ ಹಾಕಿ. ಅಕ್ಕಿ, ಮೊಗ್ಗಿರುವಂಥ 3 ಲವಂಗ, ಒಂದು ಚಕ್ಕೆ ಪೀಸು, ಆಮೇಲೆ ಕರ್ಪೂರ. ಕರ್ಪೂರ ಉರಿಯೋದಕ್ಕೆ, ಅಂದರೆ ದೇವ್ರ ಮನೆಯಲ್ಲಿ ನಾವು ಪೂಜೆಗೆ ಬಳಸ್ತೀವಲ್ವ, ಆ ಒಂದು ಕರ್ಪೂರನೇ ನೀವು ಇದಕ್ಕೆ ತಗೊಳ್ಳಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ನೀವು ಉರಿಸ್ಬೇಕಾಗುತ್ತೆ. ಉರಿಸ್ಬಿಟ್ಟು ಇದನ್ನ ಅಡುಗೆ ಮನೆಯಲ್ಲೇ, ಪೂರ್ತಿ ಅಡುಗೆ ಮನೆಯಲ್ಲೇ ತೋರಿಸಿ. ಅದು ಉರಿಯುವವರೆಗೂ ನಿಮ್ಮ ಅಡುಗೆ ಮನೆಯಲ್ಲೇ ಆ ದಿನ ಪೂರ್ತಿ ಇರಲಿ. ರಾತ್ರಿ ಅಂದರೆ ನೀವು ಭಾನುವಾರ ಸಂಜೆ 6 ಗಂಟೆ ಮೇಲೆ ಮಾಡ್ಕೊಳ್ಬಹುದು ಇದನ್ನು. ಮಾಡ್ಕೊಳ್ಳುವಾಗ ಯಾರಾದರೂ ನಿಮ್ಮ ಅಕ್ಕಪಕ್ಕದ ಮನೆಯವರೋ, ನಿಮ್ಮ ಸ್ವಂತದವರೋ, ನಿಮ್ಮ ಫ್ರೆಂಡ್ಸು ಯಾರಾದರೂ ಬಂದಿದ್ದರೆ ಅವ್ರ ಮುಂದೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮಾಡುವ ಒಂದು ಪರಿಹಾರಗಳನ್ನ ಒಂದು ನಂಬಿಕೆಯಿಂದ ಮಾಡ್ತಾ ಇರ್ತೀವಿ. ಆ ಪರಿಹಾರಗಳನ್ನ ಮತ್ತೆ ಅವ್ರು ನೋಡಿ ಚೆನ್ನಾಗಿ ಆಗ್ತಾರೆ ಅಂತೇನಾದರೂ ಹೊಟ್ಟೆ ಉರಿ ಬೀಳೋದು ಆ ಥರ ಎಲ್ಲ ಇರುತ್ತೆ. ಆದರೆ ನೀವು ಮಾಡ್ಕೊಂಡ್ಮೇಲೆ ನಿಮಗೆ ಅದರ ರಿಸಲ್ಟ್ ಅನ್ನೋದು ಬರುತ್ತಲ್ವ, ಆವಾಗ ನೀವು ಬೇರೆಯವ್ರಿಗೆ ಶೇರ್ ಮಾಡ್ಕೊಳ್ಬಹುದು. ನಂಗೆ ಚೆನ್ನಾಗಾಗಿದೆ, ನೀನು ಮಾಡ್ಕೋ ಅಂತಂದ್ಬಿಟ್ಟು ಹೇಳ್ಬಹುದು. ಆದರೆ ನೀವು ಮಾಡಿಕೊಳ್ಳುವಾಗ ಮಾತ್ರ ಈ ಪರಿಹಾರಗಳ ಬಗ್ಗೆ ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಮನುಷ್ಯನ ಕಣ್ದೃಷ್ಟಿ, ಮನುಷ್ಯನ ಮನಸ್ಸು ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ನಿಜವಾಗ್ಲೂ ಸ್ನೇಹಿತರೆ, ಲಕ್ಷದಲ್ಲಿ ಒಬ್ಬರೇನಾದರೂ ಒಳ್ಳೆಯವರು ಸಿಗಬಹುದೇನೋ ಅಷ್ಟು ಕೆಟ್ಟ ಮನಸ್ಸಿರುತ್ತೆ. ಯಾಕಂದರೆ ಸಾಕಷ್ಟು ನಾವು ಚೆನ್ನಾಗಿ ಆಗ್ತೀವೋ ಬಿಡ್ತೀವೋ ಅನ್ನೋದು ಯೋಚನೆನ ಬಿಟ್ಬಿಟ್ಟು ಬೇರೆಯವ್ರು ಚೆನ್ನಾಗಿ ಆಗ್ಬಿಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟೇ ಸಮಯನ ವ್ಯರ್ಥ ಮಾಡ್ಕೊಳ್ತಾ ಇರ್ತಾರೆ ಜನಗಳು ಜಾಸ್ತಿ. ಆ ರೀತಿ ಇರೋದ್ರಿಂದನೇ ಮನೆಯಲ್ಲಿ ಯಾವಾಗಲೂ ದುಡಿಯೋ ಗಂಡಸು ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಮೊಬೈಲು, ಟಿವಿನೋ ಈ ಥರ ನೋಡಿಕೊಂಡು ಆ ಹೆಂಡ್ತಿನ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈಕೊಂಡು ಮಕ್ಕಳನ್ನ ನೋಡದೆ ತುಂಬ ಜನ ಈ ಥರ ಇರ್ತಾರೆ. ಪಾಪ ಹೆಣ್ಮಗು ಒಬ್ಬಳೇ ಮಕ್ಕಳನ್ನ ಸಂಸಾರನೆಲ್ಲ ಸಂಭಾಳಿಸ್ಕೊಂಡು ನೋಡಿಕೊಂಡು ಆ ಥರ ಹತ್ಕೊಂಡೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ತುಂಬ ಕಷ್ಟ ಅನಿಸುತ್ತೆ ಆ ಥರ ಎಲ್ಲ. ನಿಜವಾಗ್ಲೂ ಜೀವನ ಅಂದಮೇಲೆ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಅಲ್ಲಿ ದುಡಿಬೇಕು ಅಷ್ಟೇ. ಸುಮ್ಮನೆ ಈಗ ನಾವು ಹುಟ್ಟಿ ಬಂದಿದ್ದೀವಿ ಅಂದರೆ ದುಡ್ದೇ ತಿನ್ನಬೇಕು, ಆ ಥರ ಇರಬೇಕು. ಆದರೆ ಆ ಥರ ಇರೋದಿಲ್ಲ. ಸುಮಾರು ಜನ ಅಕ್ಕ ನಮಗೆ ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ ಅಕ್ಕ ಅಂತ ಬೇರೆ ಹೇಳ್ತಾ ಇರ್ತೀರ. ಸಾಲಗಳೆಲ್ಲ ತೀರುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದಿರುತ್ತೆ, ಬಡತನಕ್ಕೆ ದಾರಿ ಮಾಡಿಕೊಡೋದಿಲ್ಲ ಈ ಒಂದು ರೆಮಿಡಿ ಸ್ನೇಹಿತರೆ. ಸದಾ ಅನ್ನಪೂರ್ಣೇಶ್ವರಿ ಬಂದು ಮನೆಯಲ್ಲಿ ನೆಲೆಸ್ತಾಳೆ. 10 ಜನ ಬಂದರು, 20 ಜನ ಬಂದರು ಮನೆಗೆ ಅಂದರೆ ಊಟ ಮಾಡಿಕೊಂಡೇ ಹೋಗ್ತಾರೆ. ಆ ಊಟಕ್ಕೆ ಅನ್ನಕ್ಕೆ ಕೊರತೆ ಇರೋದಿಲ್ಲ, ದುಡ್ಡಿಗೆ ಕೊರತೆ ಇರೋದಿಲ್ಲ. ಈ ಪರಿಹಾರ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನೀವು ವಾರ ವಾರ ಭಾನುವಾರ ಮಾಡ್ಕೊಳ್ಬಹುದು. ಬೇರೆ ದಿನಗಳಲ್ಲಿ ಈ ಪರಿಹಾರನ ಅಂದರೆ ಈ ರೆಮಿಡಿಯನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಭಾನುವಾರ ಮಾತ್ರ ನೀವು ಸಂಜೆ 6 ಗಂಟೆ ಮೇಲೆ ರಾತ್ರಿ ಮಲಗುವ ಮುಂಚೆ ಎಷ್ಟೊತ್ತಿಗಾದ್ರೂ ಅಂದರೆ 12ರ ಒಳಗೆ ಈ ಪರಿಹಾರನ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಇದೆಲ್ಲ ದೇವ್ರ ಮನೆ ಅಂದರೆ ನಿಮ್ಮ ಅಡುಗೆ ಮನೆಯಲ್ಲೇ ಮಾಡ್ಕೊಳ್ಬೇಕು. ಹುರಿದಾದ್ಮೇಲೆ ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಗಿಡಗಳ ಕೆಳಗೋ ಎಲ್ಲಾದರೂ ಒಂದು ಪ್ರದೇಶದಲ್ಲೋ ಹಾಕಿಬಿಡಿ ಅಷ್ಟೇ, ಇನ್ನೇನು ಇಲ್ಲ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.